ಈ ವರ್ಷದ ಮುಂಗಾರಿನಲ್ಲಿ ಜಿಲ್ಲೆಯಲ್ಲಿ ವಾಡಿಕೆಗಿಂತ ಶೇ. 92ರಷ್ಟು ಹೆಚ್ಚಿನ ಮಳೆಯಾಗಿದೆ ಎಂದು ಗೃಹ ಸಚಿವ ಪರಮೇಶ್ವರ ಅವರು ಹೇಳಿದರು. ನಗರದ ಅಮಾನಿಕೆರೆ ಬಾಗಿನ ಅರ್ಪಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾಮಾನ್ಯ ಮುಂಗಾರಿನಂತೆ ಕಾಣಿಸುತ್ತಿದೆ. ಮುಂಗಾರಿನಲ್ಲಿ ವಾಡಿಕೆ ಪ್ರಕಾರ 302 ಮಿಮೀ ಮಳೆಯನ್ನು ನಿರೀಕ್ಷಿಸಲಾಗಿತ್ತು. ಮುಂಗಾರು ಆರಂಭವಾದಾಗಿನಿಂದ ಈವರೆಗೆ ಜಿಲ್ಲೆಯಲ್ಲಿ 592 ಮಿಮೀ ಮಳೆಯಾಗಿದೆ. ಶೇ. 92ರಷ್ಟು ಹೆಚ್ಚು ಮಳೆ ಬಿದ್ದಿದೆ ಎಂದರು. ಜಿಲ್ಲೆಯಲ್ಲಿ ಅನೇಕ ಕೆರೆಗಳು ತುಂಬಿ ಕೋಡಿ ಹರಿದಿವೆ. ತುಮಕೂರು ನಗರದ ಅಮಾನಿ ಕೆರೆ ತುಂಬುವುದೇ ಬಹಳ ವಿರಳ. ಕಳೆದ ವರ್ಷ ಹೆಚ್ಚು ಬರಗಾಲವಿದ್ದ ಪರಿಣಾಮ ಕೆರೆಗೆ ನೀರು ಬರಲಿಲ್ಲ. ಆದಾಗ್ಯೂ ಇದ್ದ ನೀರನ್ನು ರಕ್ಷಿಸಿಕೊಂಡು ಬಂದಿದ್ದೇವೆ. ಕೆರೆಯ ಅಭಿವೃದ್ಧಿ ಕಾರ್ಯಕ್ಕೆ ಒತ್ತು ನೀಡಲಾಗುವುದು ಎಂದು ಹೇಳಿದರು. ಸೇತುವೆ ನಿರ್ಮಾಣ ಕಾಮಗಾರಿ ಪೂರ್ಣಗೊಳಿಸುವ ಬಗ್ಗೆ ಗುತ್ತಿಗೆದಾರರೊಂದಿಗೆ ಮಾತನಾಡಿದ್ದೇನೆ. ಸೆಪ್ಟೆಂಬರ್ನೊಳಗೆ ಮುಗಿಸಿ ಕೊಡುತ್ತಾರೆ. ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗುವುದು. ಎಸ್ ಮಾಲ್ನವರು ರಾಜಗಾಲುವೆ ಒತ್ತುವರಿ ಮಾಡಿರುವ ಬಗ್ಗೆ ಪರಿಶೀಲನೆ ಮಾಡುತ್ತೇವೆ. ಸರ್ವೆ ಮಾಡಿಸಿ ಸರಿಪಡಿಸಲಾಗುವುದು ಎಂದು ತಿಳಿಸಿದರು. ಜಂತಕಲ್ ಮೈನಿಂಗ್ ವಿಚಾರದಲ್ಲಿ ಸಹಿ ಫೋರ್ಜರಿಯಾಗಿದೆ ಎಂದು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹೇಳಿಕೆ ಕುರಿತು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಸಹಿ ಫೋರ್ಜರಿಯಾಗಿದೆ ಎಂಬುದರ ಕುರಿತು ಕುಮಾರಸ್ವಾಮಿ ಅವರು ದೂರು ಕೊಟ್ಟರೆ ಪರಿಶೀಲಿಸಿ ಕ್ರಮ ಕೈಗೊಳ್ಳುತ್ತೇವೆ. ದ್ವೇಷದ ರಾಜಕಾರಣ ಮಾಡುವುದಿಲ್ಲ. ಕಾನೂನು ಮೀರಿ ಏನನ್ನೂ ಮಾಡಿಲ್ಲ. ಬಿಜೆಪಿಯವರು ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ರಾಜ್ಯಪಾಲರಿಗೆ ಬೆದರಿಕೆ ಇದೆ ಎಂಬುದರ ಕುರಿತು ನನಗಾಗಲಿ ಅಥವಾ ಡಿಜಿ ಅವರ ಗಮನಕ್ಕಾಗಲಿ ಬಂದಿಲ್ಲ. ರಾಜ್ಯಪಾಲರಿಗೆ ಬುಲೆಟ್ ಪ್ರೂಫ್ ಕಾರು ಕೊಟ್ಟಿರುವ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಕೇಂದ್ರದ ಭದ್ರತಾ ವ್ಯವಸ್ಥೆ ಪ್ರಕಾರ ನೀಡಿರಬಹುದು ಎಂದರು. ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ. ಕಾನೂನಿಗೆ ಗೌರವ ಕೊಡುತ್ತಿರುವುದರಿಂದಲೇ ಇನ್ನೂ ನಾವೆಲ್ಲ ಇದ್ದೇವೆ. ಪ್ರಜಾಪ್ರಭುತ್ವ ಉಳಿಯಬೇಕಾದರೆ ಕಾನೂನಿಗೆ ಗೌರವ ನೀಡಬೇಕು ಎಂದು ಹೇಳಿದರು.
ಹೋದ ವರ್ಷ ಕಾಲ್ಗುಣ ಸರಿ ಇಲ್ಲ ಅಂತ ಈ ವರ್ಷ
ಈ ವರ್ಷದಲ್ಲಿ
ಅಣ್ಣ ಒಂಚೂರು ಕ್ಯಾಮ್ರಾ ಕಾಕ.
ಮಾನ್ಸೂನ್ನಿಂದ ಇಲ್ಲಿಯವರೆಗೆ
ಓಕೆ.
ಬಹಳ ಯಶಸ್ವಿಯಾಗಿ ಮಳೆರಾಯ ನಮ್ಮ ಮೇಲೆ ಆಶೀರ್ವಾದ ಮಾಡಿದ್ದಾನೆ. ಜಿಲ್ಲೆಯಲ್ಲಿ ನಿರೀಕ್ಷಿಸಿದ ಮಟ್ಟಕ್ಕಿಂತ ಸುಮಾರು 94% ಹೆಚ್ಚು ಮಳೆಯಾಗಿದೆ ಜಿಲ್ಲೆ ಒಟ್ಟು 10 ತಾಲೂಕಲ್ಲಿ ಮತ್ತು ತುಮಕೂರಿನಲ್ಲಿ ವಿಶೇಷವಾಗಿ ತುಮಕೂರು ತಾಲೂಕಿನಲ್ಲಿ ಕೂಡ ಹೆಚ್ಚು ಮಳೆ ಆಗಿದೆ.
ಇದು ಒಂದು ನಾರ್ಮಲ್ ಮಾನ್ಸೂನ್ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ. ಇದರಿಂದ ರೈತರಿಗೆ, ಸಾಮಾನ್ಯ ಜನರಿಗೆ ಹರ್ಷ ತಂದಿದೆ. ರೈತ ವಿಶೇಷವಾಗಿ ತನ್ನ ಬೆಳೆಯನ್ನು ಬೆಳೆಯೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನ ಮಾಡ್ತಿದ್ದಾನೆ. ಸೋಯಿಂಗು ಕೂಡ 75-80%ಗಿನ್ನ ಹೆಚ್ಚು ಸೋಯಿಂಗ್ ಆಗಿದೆ ಜಿಲ್ಲೆಯಲ್ಲಿ. ಆದ್ದರಿಂದ ನಮ್ಮೆಲ್ಲರಿಗೂ ಸಂತೋಷ ಏನು ಅಂದರೆ, ಸಾಮಾನ್ಯವಾಗಿ ನಾವು ಕೇಳ್ಕೊಳ್ಳೋದು ಒಳ್ಳೆ ಬೆಳೆ ಮಳೆ ಆಗಲಿ, ಸ್ವಾಭಾವಿಕವಾಗಿ ಒಳ್ಳೆ ಬೆಳೆ ಆಗಲಿ ಅಂತ. ಅದು ಈ ಬಾರಿ ಆಗಿದೆ ಅಂತೇಳಿ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅನೇಕ ಕೆರೆಗಳು ತುಂಬಿ ಅವೆಲ್ಲ ಕೋಡಿ ಹೋಗಿದೆ. ನಾನು ಈಗ ತಾನೇ ಕೊರಟಗೆರೆ ತಾಲೂಕಿನಿಂದ ಸುಮಾರು ಹತ್ತಾರು ಕೆರೆಗಳನ್ನು ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೇನೆ. ತುಮಕೂರು ತಾಲೂಕಿನಲ್ಲಿ ಇವತ್ತು ತುಮಕೂರು ಪಟ್ಟಣದಲ್ಲಿರ್ತಕ್ಕಂಥ ಈ ಕೆರೆ ಏನು ಅಮಾನಿ ಕೆರೆ ಅಂತ ಸಾಮಾನ್ಯವಾಗಿ ನಾವು ಕರಿತೇವೆ, ಅದು ತುಂಬೋದೇ ಭಾಳ ವಿರಳ. ನಾವು ಕಳೆದ ಕೆಲವಾರು ವರ್ಷಗಳಿಂದ ಅದನ್ನು ತುಂಬಿಸ್ಕೊಂಡು ನೀರನ್ನು ಆಚೆ ಬಿಡದೆ ಅದನ್ನು ರಕ್ಷಣೆ ಮಾಡ್ಕೊಂಡು ಬಂದಿದ್ದೇವೆ. ಕಳೆದ ವರ್ಷ ನಮಗೆ ಅಷ್ಟೊಂದು ಒಳ್ಳೆಯ ಮಳೆ ಆಗಲಿಲ್ಲ ಜಿಲ್ಲೆಯಲ್ಲಿ. ಬರಗಾಲ, ಹೆಚ್ಚು ಬರಗಾಲವನ್ನೇ ನಾವು ಅನುಭವಿಸಿದ್ದು. ಆದರೆ ಈ ವರ್ಷ ಮಳೆ ಚೆನ್ನಾಗಾಗಿದೆ. ಈಗಾಗಲೇ ತಾವು ನೋಡಿದಾಗೆ ಈಗ ಅಮಾನಿ ಕೆರೆಗೆ ಈಗ ತಾನೇ ನಾನು, ನಮ್ಮ ಜ್ಯೋತಿ ಗಣೇಶ್ ಅವರು, ನಮ್ಮ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಜಿಲ್ಲಾಧಿಕಾರಿಗಳು, ನಾವು ಇವತ್ತು ಬಾಗಣವನ್ನು ಅರ್ಪಣೆ ಮಾಡಿದ್ದೇವೆ. ನಮ್ಮ ಪುರೋಹಿತರು ಅವರ ಶ್ಲೋಕಗಳನ್ನು ಹೇಳುವ ಜೊತೆಯಲ್ಲಿ ಅವ್ರು ಏನು ಹೇಳಿದರು ಅಂದರೆ, ವರ್ಷ ವರ್ಷ ಇದೇ ರೀತಿಯಲ್ಲಿ ಬಾಗಿನವನ್ನು ಅರ್ಪಣೆ ಮಾಡುವಂಥ ಅವಕಾಶ ನಿಮಗೆ ಸಿಗಲಿ ಅಂತ ಹೇಳಿದರು. ಅಂದರೆ ಅರ್ಥ, ಚೆನ್ನಾಗಿ ವರ್ಷ ವರ್ಷ ಮಳೆ ಆಗಲಿ, ಅದನ್ನು ನಾವು ಕೂಡ ಅಪೇಕ್ಷೆ ಪಡ್ತೇವೆ.
ಮಳೆ ಬೆಳೆ ಆಗಲಿ.
ಸಮೃದ್ಧಿಯಿಂದ ಮಳೆ ಆದರೆ ಜನ ಸಂತೋಷವಾಗಿ ಇರ್ತಾರೆ. ಕಾರಣ, ಅವರಿಗೆ ಕೆಲಸ ಸಿಕ್ಕತ್ತೆ, ಕೃಷಿ ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ ಮತ್ತು ಒಳ್ಳೆಯ ಉತ್ಪಾದನೆ ಆದರೆ ಆ ರೈತನಿಗೆ ಅನುಕೂಲ ಆಗ್ತದೆ. ಮಾರ್ಕೆಟ್ನಲ್ಲಿ ಒಳ್ಳೆಯ ಬೆಳೆ ಬರುತ್ತೆ, ಮಾರ್ಕೆಟ್ನಲ್ಲಿ ಆ್ಯಕ್ಟಿವಿಟಿ ಜಾಸ್ತಿ ಆಗ್ತದೆ. ಆದ್ದರಿಂದ ನಾವು ಇದನ್ನು ಪದೇ ಪದೇ ಆಗಲಿ ಅಂತೇಳಿ ನಾವು ಬಯಸಿದ್ದೇವೆ. ಈ ಕೆರೆ ಭಾಳ ಪುರಾತನ ಕಾಲದ್ದು, ಪೂರ್ವಜರು ಕಟ್ಟಿರ್ತಕ್ಕಂಥ ಕೆರೆ. ನಮಗೆ ಇತಿಹಾಸ ಹೇಳುತ್ತೆ, ಡೆಪ್ಟಿ ಕಮಿಷನರ್ ಮನೆ ಆ ಭಾಗದಲ್ಲಿದೆ, ತಮಗೆ ಗೊತ್ತಿದ್ದಾಗೆ. ಇಲ್ಲೆಲ್ಲೂ ರಸ್ತೆ ಇರಲಿಲ್ಲ, ಕೆರೆ ಹಿಂದ್ಗಡೆ ರಸ್ತೆ ಇರಲಿಲ್ಲ. DC ಅವರು ಕಚೇರಿ, DC ಕಚೇರಿ ಅಲ್ಲಿದೆ. ಆ ಕಚೇರಿಗೆ ಹೋಗಬೇಕು ಅಂತ ಹೇಳಿದ್ರೆ ಅವರು ಕುದುರೆನಲ್ಲಿ ಬಂದು ಬೋಟ್ನಲ್ಲಿ ಕೂತ್ಕೊಂಡು ಬೋಟ್ನಲ್ಲಿ ಕೆರೆಯಲ್ಲಿ ನೀರು ಅಲ್ಲಿವರೆಗೂ ಹೋಗಿ ಅಲ್ಲಿಂದ ಮತ್ತೆ ತಿರ್ಗಾ ಕುದುರೆ ಮೇಲೆ ಕೂತ್ಕೊಂಡು ಅವರು ಕಚೇರಿಗೆ ಹೋಗ್ತಿದ್ರು ಅಂತ ನಮಗೆ ಬ್ರಿಟಿಷ್ನವ್ರ ಕಾಲದ ಇತಿಹಾಸವನ್ನು ಹೇಳ್ತಾರೆ. ಆದರೆ ಈಗಿನ ಡೆಪ್ಟಿ ಕಮಿಷನರ್ ಅದು ಮಾಡಬೇಕಾಗಿಲ್ಲ. ಈಗ ಅವರು ಕುದುರೆನೂ ಇಲ್ಲ, ಅದರ ಏನು ಬೇರೆ ಏನು ಕೆಲಸ ಇಲ್ಲ, ರಸ್ತೆ ಇದೆ, ಬೋಟು ಇದೆ.
ಅಲ್ಲ, ಈಗ ವಾಡಿಕೆಗಿಂತ ಹೆಚ್ಚಿಗೆ ಹೆಚ್ಚು
ವಾಟಿಕೆಗಿನ್ನ 94% ಮಳೆ ಹೆಚ್ಚಾಗಿದೆ ಜಿಲ್ಲೆಯಲ್ಲಿ. ಆದರೆ ನಮ್ಮ ಈ ತಾಲೂಕಿನಲ್ಲಿ ಸುಮಾರು 500%ಗಿನ್ನ ಹೆಚ್ಚು ಆಗಿದೆ. ಆದ್ದರಿಂದ ನಮಗೆ ಒಳ್ಳೆಯ ಮಳೆ ಆಗಿದೆ. ಪಾವಗಡ ತಾಲೂಕಿನಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ವಾಡಿಕೆಗಿನ್ನ 24 ಗಂಟೆ ಒಳಗೆ 7.1, ಚಿಕ್ಕನಾಯಕನಹಳ್ಳಿನಲ್ಲಿ ಪಾವಗಡದಲ್ಲಿ 7.2% ಮಳೆ ಆಗಿರ್ತಕ್ಕಂಥದ್ದು. ಆದ್ರದ್ದು ಸಾಲದು. ಆದರೆ ಮಿಕ್ಕಿದ ಎಲ್ಲ ತಾಲೂಕಲ್ಲೂ ಕೂಡ ವಾಡಿಕೆಗಿನ್ನ ಹೆಚ್ಚಾಗಿದೆ.
ಅಲ್ಲ, ಈಗ ಬೆಳೆ ನಷ್ಟ ಸರ್, ಬೆಳೆ ನಷ್ಟ ಎಷ್ಟಾಗಿದೆ ಸರ್?
ಕೆರೆಗಳು ಭರ್ತಿಯಾಗಿದೆ
ಬೆಳೆ ನಷ್ಟ ಏನು ಹೆಚ್ಚಿಗೆ ಆಗಿಲ್ಲ.
ಕೆರೆಗಳು.
ಕೊರಟಗೆರೆನಲ್ಲಿ ಮಾತ್ರ 43 ಹೆಕ್ಟೇರು ನಷ್ಟ ಆಗಿದೆ ಅಂತ ಹೇಳಿ ವರದಿ ಮಾಡಿದ್ದಾರೆ. ಬೇರೆ ಎಲ್ಲೂ ಕೂಡ ಅಂಥದ್ದಾಗಿಲ್ಲ. 1 ಎಕರೆ, 2 ಎಕರೆ, ಅರ್ಧ ಎಕರೆ ಆ ರೀತಿ ಆಗಿದೆ. ಒಟ್ಟಾರೆ ಟೋಟಲಿ ನಮ್ಮ ಇಡೀ ಜಿಲ್ಲೆಯಲ್ಲಿ 45 ಹೆಕ್ಟೇರು ಬೆಳೆ ನಷ್ಟ ಆಗಿದೆ. ಅದರ ಅಂಥ ಮೇಜರ್ ಏನೂ ಇಲ್ಲ.
ಕೋಡಿ ನೀರು ಸರಾಗವಾಗಿ ಹರಿದು ಹೋಗ್ತಾ ಇಲ್ಲ ಸರ್.
ಸರ್, ಈಗ ಎಲ್ಲ
ಎಲ್ಲಿ?
ಇಲ್ಲಿ
ಹಾಂ,
ಕೋಡಿ ನೀರು ಮತ್ತೆ ಕಾಮಗಾರಿ ಯಾವಾಗ ಮುಗಿಬಹುದು ಅಂತ?
ಮತ್ತೆ ಇಲ್ಲಿ ಓಡಾಡ್ಲಿಕ್ಕೂ ಬಹಳ ತೊಂದರೆ ಇದೆ.
ಈಗ ನಮ್ಮ ಕಾಂಟ್ರಾಕ್ಟ್ರು ಕೂಡ ಈಗ ತಾನೇ ನಾನು ಮಾತಾಡಿದ್ದೇನೆ. ಬಹುಶಃ ಸೆಪ್ಟೆಂಬರ್ 15ನೇ ತಾರೀಕು ಒಳಗಾಗಿ ಅದನ್ನು ಓಪನ್ ಮಾಡ್ತೀವಿ. ಯಾಕೆಂದರೆ ಈಗಾಗಲೇ ನಾವು ಅವರಿಗೆ 3 ತಿಂಗಳ ಗಡುವು ಕೊಟ್ಟಿದ್ದು, 3 ತಿಂಗಳಲ್ಲಿ ಕೆಲಸ ಮಾಡಿದ್ದಾರೆ. ಅದನ್ನು ನಾವು ಫೈನಲ್ ಆಗಿ 15 ದಿವಸದಲ್ಲಿ ಮುಗಿಸಿ ಕೊಡ್ತಾರೆ. ನಂತರ ಈ ರಸ್ತೆಯನ್ನು ಓಡಾಡೋದಕ್ಕೆ ತೆರವು ಮಾಡ್ತೇವೆ.
ಸರ್, ಎಸ್ಮಾಲ್ನವರು ರಾಜಗಾಲುವೆ ಒತ್ತುವರಿ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ.
ಅದನ್ನು ಪರಿಶೀಲನೆ ಮಾಡ್ತೀವಿ. ತಹಸೀಲ್ದಾರ್ ಅವರು, ನಮ್ಮ ಕಂದಾಯ ಇಲಾಖೆಯವರು ಪರಿಶೀಲನೆ ಮಾಡ್ತಾರೆ. ಅಂಥದ್ದೇನಾದ್ರು ಆಗಿದ್ದರೆ ಅದನ್ನು ತೆರವು ಮಾಡಿಸೋದಕ್ಕೆ ಕ್ರಮ ತಗೊಳ್ಳೋಣ.
ಅಲ್ಲ, ತುಂಬ ದಿನದಿಂದ ನಡೀತಾ ಇದೆ ಸರ್ ಅದು. ಅಂದರೆ ಪರಿಶೀಲನೆ ಪರಿಶೀಲನೆ ಅಂತ ಯಾವುದೇ ರೀತಿ ಪ್ರಕ್ರಿಯೆ ಯಾವುದು ನಡೀತಾ.
ಅಲ್ಲ, ಈಗಲೇ ಮಾಡ್ತೀವಿ. ಇದ್ರ ಯಾಕೆ ಮಾಡಿರಲಿಲ್ಲ ಅಂದರೆ ಇದು ಸ್ವಲ್ಪ ನಮ್ಮದು ಜಾಗ ಸ್ವಲ್ಪ ಸರಿ ಆಗಬೇಕಾಗಿತ್ತು, ಬ್ರಿಡ್ಜ್ ಎಲ್ಲ ಕಟ್ಟಿ ಎಲ್ಲ ಸರಿ ಮಾಡ್ಕೋಬೇಕಾಗಿತ್ತು. ಈಗ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಪರಿಶೀಲನೆ ಮಾಡಿ ಇಮಿಡಿಯೇಟ್ ಸರ್ವೆ ಥರ ಮಾಡಿ ಅದನ್ನು ಸರಿ ಮಾಡ್ತೀವಿ.
ನನ್ನ ಸಹಿ ಫೋರ್ಜರಿ ಆಗಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳ್ತಾರೆ ಜಂಕಿಲ್ ಮೈನಿಂಗ್ ವಿಚಾರದಲ್ಲಿ. ಫೋರ್ಜರಿ ಆಗಿದೆ, ನಾನು ಸಹಿನೇ ಹಾಕಿಲ್ಲ ಅನ್ನೋಂಥದ್ದು.
ಏನು ನಮ್ಮ ಹತ್ರ ಭಾಳ ಟೆಕ್ನಾಲಜಿ ಎಲ್ಲ ತುಂಬ ಅಡ್ವಾನ್ಸ್ ಆಗಿದೆ. ಈಗ ಯಾರನ್ನೇ ಯಾರೂ ಸುಳ್ಳು ಹೇಳೋಕ್ಕಾಗೋದಿಲ್ಲ. ಒಂದು ವೇಳೆ ಆ ರೀತಿ ಅಪಾದನೆ ಇದ್ದರೆ ಅವರು ಕಂಪ್ಲೇಂಟ್ ಕೊಡಲಿ, ಅದನ್ನು ನಾವು FSLನಲ್ಲಿ ಕಳಿಸಿ ಚೆಕ್ ಮಾಡಿಸ್ಕೊಳ್ತೀವಿ.
ಅಲ್ಲ, ಅವಶ್ಯಕತೆ ಬಿದ್ದು
ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರಲ್ಲ ಸರ್, ದ್ವೇಷದ ರಾಜಕಾರಣ ಒಂದಿನ ಆದರೂ ಜೈಲಿಗೆ ಹಾಕಬೇಕು ಅನ್ನುವಂಥ ಹುನ್ನಾರ ನಡೀತಾ ಇದೆ.
ದ್ವೇಷದ್ದು ಮಾಡೋದು ನಾವು ಮಾಡ್ತಾ ಇಲ್ಲ
ಆ ಒಂದು ಹಿನ್ನೆಲೆ ಆ ರೀತಿ ಮಾಡ್ತಾ ಇದ್ದಾರೆ
ನೋಡಿ.
ಸೇಮ್ ಕೂಡ.
ಅಂತ.
ಯಾರು ನಾವು, ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷ, ನಾವು ಯಾರೂ ದ್ವೇಷದ ರಾಜಕಾರಣ ಮಾಡ್ತಾ ಇಲ್ಲ. ಒಂದು ವೇಳೆ ನಾವು ದ್ವೇಷದ ರಾಜಕಾರಣ ಮಾಡೋಂಗಿದ್ದಿದ್ರೆ ಸುಮಾರು 25ಕ್ಕೂ ಹೆಚ್ಚು ಹಗರಣಗಳು ಹಿಂದಿನ ಸರ್ಕಾರದಲ್ಲಿ ನಡೆದು ಹೋಗಿದ್ದಾವೆ. ಅವೆಲ್ಲವನ್ನು ಕೂಡ ಈಗ ತನಿಖೆ ಮಾಡ್ತಾ ಇದ್ದಾರೆ. ಲೋಕಾಯುಕ್ತದವ್ರು ಮಾಡ್ತಾರೆ, SITನವ್ರು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಏಜೆನ್ಸಿಗಳು ತನಿಖೆ ಮಾಡ್ತಾ ಇದ್ದಾವೆ. ಅವ್ರ ಮೇಲೆಲ್ಲ ನಾವು ಕ್ರಮ ತಗೋಬೋದಾಗಿತ್ತಲ್ಲ. ನಾವು ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕೋ ಅದನ್ನು ಮಾತ್ರ ಮಾಡ್ತಾ ಇದ್ದೇವೆನಾ, ಅದನ್ನು ಹೊರತುಪಡಿಸಿ ರಾಜಕಾರಣ ಮಾಡ್ತಾ ಇಲ್ಲ. ಆದರೆ ಅವ್ರು ಮಾಡ್ತಾ ಇದ್ದಾರೆ ಅಂತ ನಮ್ಮ ಆಪಾದನೆ ಇದೆ. ಯಾಕೆಂತಂದರೆ ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗ ಮಾಡಿದ್ದಾರೆ ಅಂತೇಳಿ ನಾವು ಈಗಾಗಲೇ ಆಪಾದನೆ ಮಾಡಿದ್ದೇವೆ. ಅದನ್ನು ಇವತ್ತಿಗೂ ಕೂಡ ನಾವು ಅದನ್ನೇ ಹೇಳ್ತೀವಿ.
ರಾಜ್ಯಪಾಲರಿಗೆ ಥ್ರೆಟ್ ಇದೆ ಅಂತ ಹೇಳಿ ಬುಲೆಟ್ ಪ್ರೂಫ್ ಕಾರ್ ಕೊಟ್ಟಿದ್ದಾರೆ ಆ ಥರ.
ಗೊತ್ತಿಲ್ಲ ಯಾವುದು, ನಮಗೇನು ಬಂದಿಲ್ಲ, ನಮಗೇನು ಗೊತ್ತಿಲ್ಲ. ನಮಗೆ ನನ್ನ ಪರಿಮಿತಿಯಲ್ಲಿ ಯಾವುದು ಕೂಡ ಆ ರೀತಿ ರಾಜ್ಯಪಾಲರಿಗೆ ಥ್ರೆಟ್ ಇದೆ ಅಂತೇಳಿ ನನಗಾಗಲಿ ನಮ್ಮ DGಗಾಗಲಿ ಯಾವುದಕ್ಕೂ ಕೂಡ ಬಂದಿಲ್ಲ.
ಮತ್ತು ಬುಲೆಟ್ ಪ್ರೂಫ್ ಕಾರ್ ಯಾರು ಕೊಟ್ಟಿರೋದು, ಹೇಗೆ?
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ಅದು
ಕೇಂದ್ರ ಸರ್ಕಾರ.
ಕೇಂದ್ರ
ಅವರ ಇತಿಮಿತಿಯಲ್ಲಿ ಅವ್ರಿಗೇನಾದರೂ ಕೂಡ ಅವರು ಒದಗಿಸಿರ್ಬೋದು, ಗೊತ್ತಿಲ್ಲ. Is entitled ಸೆಕ್ಯೂರಿಟಿಗೆಲ್ಲ ರಾಜ್ಯಪಾಲರು ಅಲ್ಲ, ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ಕೇಂದ್ರದ ಗೃಹ ಸಚಿವರಿಗೆ, ಕೇಂದ್ರದ ಡಿಫೆನ್ಸ್ ಮಿನಿಸ್ಟರ್ಗೆ ಮತ್ತು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ ಅವರಿಗೆ ಇವೆಲ್ಲ ಫೆಸಿಲಿಟೀಸ್ ಕೊಡೋದಕ್ಕೆ ಅವರು ಅರ್ಹತೆ ಇದೆ.
ಇಲ್ಲ, ಗುಪ್ತಚರ ಇಲಾಖೆ ಮಾಹಿತಿ ಅಂತ ಹೇಳ್ತಾರೆ.
ಆ ಆಧಾರದ ಮೇಲೆ ಕೊಟ್ಟಿರ್ಬೋದು. ನಮಗೆ ಥ್ರೆಟ್ ಪರ್ಸೆಪ್ಷನ್ ಬರೀ ರಾಜ್ಯದಿಂದ ಆಗುತ್ತೆ ಅಂತ ಭಾವಿಸ್ಬೇಡಿ, ಬೇರೆ ಬೇರೆ ಎಲ್ಲಿಂದ ಕೂಡ ಆಗ್ಬೋದಲ್ಲ. ಅದಕ್ಕೆ ರಿಪಬ್ಲಿಕ್ ಡೇ ಟೈಮ್ನಲ್ಲಿ ಪೆರೇಡ್ ಮಾಡುವಾಗ ಅಥವಾ ರಿಪಬ್ಲಿಕ್ ಡೇ ಸೆಲೆಬ್ರೇಟ್ ಮಾಡುವಾಗ, ಆಮೇಲೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡುವಾಗ ನಾವು ರೆಡ್ ಅಲರ್ಟ್ ಕೊಡ್ತಾರೆ, ಕೇಂದ್ರದಿಂದ ಕೊಡ್ತಾರೆ ಮತ್ತು ನಮ್ಮ ರಾಜ್ಯದಿಂದ ನಾವು ಕೂಡ ಎಲ್ಲ ಕಡೆಯೂ ರೆಡ್ ಅಲರ್ಟ್ ಕೊಡ್ತೇವೆ. ಬೇರೆ ಬೇರೆ ಏನು ಸೆಲೆಬ್ರೇಷನ್ ಮಾಡ್ತೇವೆ, ಆ ಜಾಗದಲ್ಲಿ ಕೂಡ ಸೆಕ್ಯೂರಿಟಿ ಹೆಚ್ಚು ಮಾಡಿರ್ತೇವೆ. ಜಿಲ್ಲಾಗಳ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕೂಡ ನಾವು ಮಾಡಿರ್ತೇವೆ. ಅದು ಸೆಕ್ಯೂರಿಟಿ ಡೈರೆಕ್ಷನ್ಸ್ ಏನು ಅಲ್ಲಿಂದ ಬರುತ್ತೆ, ಇನ್ಪುಟ್ಸ್ ಏನು ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಗೆ ಕಳಿಸ್ತಾರೆ, ಆ ಆಧಾರದ ಮೇಲೆ ಮಾಡ್ತೀವಿ.
ಸರ್, ಕುಮಾರಸ್ವಾಮಿ ಬಂಧಿಸ್ತೀವಿ ಅಂತ ಸಿಎಂ ಹೇಳಿದ್ದಾರೆ, ಅದ್ರ ಬಗ್ಗೆ ಸಿಎಂ
ಯಾರು
ಸೇಮ್ ಸೇಮ್.
ಸಿಎಂ ಅಗತ್ಯ ಬಿದ್ದರೆ ಬಂಧಿಸ್ತೀವಿ ಅಂತ.
ಅಗತ್ಯ ನೋಡ್ರಿ, ಕಾನೂನು ಯಾರಿಗೆ ದೊಡ್ಡದು ಹೇಳಿ? ಕಾನೂನಿಗಿನ್ನ ನಾವು ಯಾರು ದೊಡ್ಡವರಲ್ಲ. ಈ ದೇಶದ ಕಾನೂನು ಗೌರವಿಸೋದ್ರಿಂದನೇ ಇನ್ನೂ ಕೂಡ ಪ್ರಜಾಪ್ರಭುತ್ವ ಉಳ್ಕೊಂಡಿದೆ ನಮ್ಮ ದೇಶದಲ್ಲಿ. ಬೇರೆ ಬೇರೆ ದೇಶಗಳಲ್ಲೆಲ್ಲ ಏನಾಗ್ತಾ ಇದೆ ಅನ್ನೋದು ನೀವು ಗಮನಿಸಿದ್ದೀರಲ್ವಾ? ಪಕ್ಕ ಪಕ್ಕದ ದೇಶಗಳಲ್ಲಿ, ನಮಗೆ ಹೊಂದ್ಕೊಂಡಂಥ ದೇಶಗಳಲ್ಲೇ ಏನಾಗುತ್ತೆ ಅಂತ ನಿಮಗೆಲ್ಲ ಗೊತ್ತಿದೆ. ಆದರೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇನ್ನೂ ಕೂಡ ಉಳಿಬೇಕಾದ್ರೆ ಕಾನೂನಿಗೆ ಗೌರವವನ್ನು ಕೊಡ್ತಕ್ಕಂಥ ಜನ ಇನ್ನೂ ಹೆಚ್ಚಿದ್ದಾರೆ, ಅದಕ್ಕಾಗಿ ಉಳಿದಿದೆ. ಒಂದು ವೇಳೆ ಕಾನೂನಿನಲ್ಲಿ ಅಂಥದ್ದೇನಾದರೂ ಅವಶ್ಯಕತೆ ಬಂದರೆ ಅದನ್ನು ಮಾಡ್ಬೋದು ಅಂತ ಮುಖ್ಯಮಂತ್ರಿಗಳು ಹೇಳಿರ್ಬೋದು. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ.